Good afternoon friends. ನಾನು ಬೆಳಗ್ಗೆ ಹೇಳಿದ್ದೆ, ದಿನಾಲೂ ಮೂರು ಕ್ಲಾಸ್ ಹೇಳ್ತಾ ಇದ್ದೀನಿ. ಮೂರು ಚಿಕ್ಕ ಚಿಕ್ಕ ಕ್ಲಾಸ್ಗಳಾಗಿವೆ. ಈಗಲೂ ಕೂಡ ನಾನು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ಹೇಳ್ತಾ ಇದ್ದೀನಿ. ಅಂದರೆ ಇಂಗ್ಲೀಷ್ ಶಬ್ದಗಳು ಮತ್ತು ಅವುಗಳ ಅರ್ಥಗಳನ್ನ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಈ ಇವತ್ತಿನ ಮೊದಲನೇ word 2890, alter, ALTER, alter ಅಂದರೆ ಹೆಚ್ಚು ಕಡಿಮೆ. ಹೆಚ್ಚು ಕಡಿಮೆ ಮಾಡೋದಕ್ಕೆ ಅಲ್ಟರ್ ಅಂತ ಹೇಳಬೇಕಾಗುತ್ತೆ. 2891, much. Much ಅಂದರೆ ಪರಿಮಾಣ ಅಥವಾ ಪ್ರಮಾಣ ಅಂತ ಹೇಳ್ಬೋದು. 2892, jug. Jug ಅಂದರೆ ಹೂಜಿ. JU jug, jug ಅಂದರೆ ಹೂಜಿ, ಅದು ಕಟ್ಟಿಗೆ ಹೂಜಿ ಆಗುತ್ತೆ. ಹಾಗೆ ಬೇರೆ ಬೇರೆ ಲೋಹದ ಜಗ್ಗು ಕೂಡ ಸಿಗುತ್ತವೆ. ನಂತರ 2893, recovery. Spelling ನೋಡಿ, RECOVERY, recovery. ಪೂರ್ತಿ ಹೇಳ್ಬೇಕಾದ್ರೆ ರಿಕವರಿ ಹೇಳ್ಬೇಕು. ರಿಕವರಿ ಅಂದರೆ ಗುಣವಾಗುವಂತಾಗುತ್ತೆ. ನಂತರ 2894, cruel. Spelling ನೋಡಿ, CRUEL, cruel ಅಂದರೆ ಕ್ರೂರ ಅಥವಾ ಕ್ರೂರವಾಗಿರುವ ಅಂತ ಹೇಳ್ಬೋದು. ಮಧ್ಯಾಹ್ನದ ಕ್ಲಾಸ್ಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಇಂಗ್ಲೀಷ್ ಶಬ್ದಗಳು, ಅರ್ಥಗಳನ್ನು ಕಲಿಯೋಣ, ತಿಳಿಯೋಣ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much. Bye, take care, see you soon.